ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂತಹ ಪ್ರತಿಯೊಬ್ಬರಿಗೂ ಪರಾತ್ಪರನು, ಸರ್ವಶಕ್ತನು, ಜೀವಸ್ವರೂಪನಾದ ದೇವರಿಂದ ಸಮಾಧಾನವು, ಸಂತೋಷವು, ಕೃಪೆಯುಂಟಾಗಲಿ. ಫೆಬ್ರವರಿ ಹದಿನಾಲ್ಕನೇ ತಾರೀಕನ್ನ ವ್ಯಾಲೆಂಟೈನ್ಸ್ ಡೇ ಎಂಬುದಾಗಿ ಆಚರಿಸ್ತಾರೆ. ಅದು ಅದ್ಭುತವಾದದ್ದು, ಅತಿಶಯವಾದದ್ದು, ಮನೋಹರವಾದದ್ದು, ಸಂತೋಷ ಪಡುವಂಥದ್ದು ಎಂಬುದಾಗಿ ಯಂಗ್ ಜನರೇಷನ್ ತಿಳಿದುಕೊಂಡು ಅದನ್ನ ಬಹು ವಿಜೃಂಭಣೆಯಿಂದ ಆಚರಿಸುವುದನ್ನ ಕಾಣ್ತೇವೆ. ಇನ್ನು ಈಗಿನ ಕಾಲಘಟ್ಟಗಳಲ್ಲಿ ನೋಡುವಾಗ ಈಗ ಕೆಲವು ಹಸ್ಬೆಂಡ್ ಅಂಡ್ ವೈಫ್ ಕೂಡ the Valentine's day ಅನ್ನ ಬಹು ಸಂತೋಷವಾಗಿ ಆಚರಿಸ್ತಾರೆ. ವ್ಯಾಲೆಂಟೈನ್ಸ್ ಡೇ ಇವತ್ತಿನ ಪ್ರಸಕ್ತವಾದಂಥ ಕಾಲಘಟ್ಟಗಳಿಗೆ ಅನುಗುಣವಾಗಿ ನಿಮ್ಗೆ ಹೇಳ್ತೇನೆ. ತುಂಬಾ ಜನರು ಇದನ್ನ ಬಹಳ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ವ್ಯಾಲೆಂಟೈನ್ಸ್ ಡೇ ಅಂತಂದ್ರೆ ಸುತ್ತಾಡುವಂಥದ್ದು, ಪಾರ್ಕ್ಗಳಿಗೆ ಹೋಗುವಂಥದ್ದು, ಮಾತ್ರವಲ್ಲದೆ ಹೋಟೆಲ್ಸ್ಗೆ ಹೋಗಿ ತಿನ್ನುವಂಥದ್ದು, ಗಿಫ್ಟ್ಗಳು ಕೊಡುವಂಥದ್ದು, ಮತ್ತೆ ಗಂಡು ಮಕ್ಳು ಹೆಣ್ಮಕ್ಳಿಗೆ ಗಿಫ್ಟ್ ಕೊಡುವಂಥದ್ದು, ಹೆಣ್ಮಕ್ಳು ಗಂಡು ಮಕ್ಳಿಗೆ ಗಿಫ್ಟ್ ಕೊಡುವಂಥದ್ದು, ಮಾತ್ರವಲ್ಲದೆ ಅಲ್ಲಲ್ಲಿ ಮನೆಯಲ್ಲಿ ಸುಳ್ಳು ಹೇಳಿ ಆ ಎಲ್ಲಾ ಕಡೆ ಸುತ್ತಾಡ್ಕೊಂಡು ಬರುವಂಥದ್ದು, ಪಾರ್ಕ್ಗಳಲ್ಲಿ ಸುತ್ತಾಡುವಂಥದ್ದು, ಪ್ರವಾಸ ಸ್ಥಳಗಳಿಗೆ ಹೋಗಿ, ಟೂರಿಸ್ಟ್ ಪ್ಲೇಸ್ಗಳಿಗೆ ಹೋಗಿ, ಒನ್ ಡೇ ಟೂರಿಸ್ಟ್ ಪ್ಲೇಸ್ಗಳಿಗೆ ಹೋಗಿ ವಾಪಸ್ ಬರುವಂಥದ್ದು. ಇನ್ನೂ ಜನರು ಮಿತಿಮೀರಿ ಹೋಗಿ ತಮ್ಮ ದೇಹದ ಇಚ್ಛೆಗಳಿಗೆ ಅನುಗುಣವಾಗಿ ಬದುಕುವಂಥದ್ದನ್ನ ವ್ಯಾಲೆಂಟೈನ್ಸ್ ಡೇ ಅನ್ಕೊಂಡು ಜೀವಿಸ್ತಾ ಇದ್ದೇವೆ. ಕ್ರೈಸ್ತ ಸಹೋದರನೇ, ಕ್ರೈಸ್ತ ಸಹೋದರಿಯೇ, ಇದು ಒಂದು ಎಚ್ಚರಿಕೆಯನ್ನು ಕೂಡ ಕೊಡುವುದ್ರ ಮೂಲಕ ನಾನು ಮುಂದೆ ಹೋಗ್ತೇನೆ. ನಿನಗೆ ಜನ್ಮ ಕೊಟ್ಟಂತ ನಿನ್ನ ತಂದೆ ತಾಯಿಗಳು ಬಹು ಪ್ರಾಮುಖ್ಯ. ಯಾಕೆ ತುಂಬಾ ಸಾರಿ ಮಕ್ಕಳು ಬೆಳೆದಾಗ ಈ ವ್ಯಾಲೆಂಟೈನ್ಸ್ ಡೇ ದಿನಗಳು ಬರ್ತಿರುವಾಗ ತಂದೆ ತಾಯಿಗಳಿಗೆ ವ್ಯತಿರಿಕ್ತವಾಗಿ ಅವರಿಗೆ ಇಷ್ಟವಿಲ್ಲದೆ ಇರುವಂತ ರೀತಿಯಲ್ಲಿ ನಡ್ಕೊಳ್ಳುವಾಗ ತಂದೆ ತಾಯಿಗಳಿಗೆ ಕೋಪ ಬಂದು ಬೈದು ಗದರಿಸುವಂಥದ್ದನ್ನು ಕಾಣ್ತೇವೆ. ಯಾಕೆ ತಂದೆ ತಾಯಿಗಳು ಆ ರೀತಿಯಾದಂತ ಆ ಒಂದು ಸ್ಟ್ರಿಕ್ಟ್ ಆಕ್ಷನ್ ತೆಗೆದುಕೊಳ್ತಾರೆ ಅಂತಂದ್ರೆ, ಮಕ್ಕಳಾದಂತ ನೀವು ಅರ್ಥ ಮಾಡ್ಕೊಳ್ಬೇಕು. ನಿಮ್ಮ ಆಶೆಗಳಿಗೆ, ನಿಮ್ಮ ದೈಹಿಕವಾದಂತ ಆಕರ್ಷಣೆಗಳಿಗೆ ನೀವು ಒಳಗಾಗಿ ಹುಡುಗ ಹೆಣ್ಣು ಮಗುವನ್ನು ಆಕರ್ಷಿಸ್ತಾನೆ, ಹೆಣ್ಣು ಮಗು ಗಂಡು ಮಗುವನ್ನು ಆಕರ್ಷಿಸ್ತಾರೆ. ಈ ಆಕರ್ಷಣೆಗಳಲ್ಲಿ ಬದುಕ್ತಾ ಇರ್ತೀರಿ. ಆದ್ರೆ ಹೆತ್ತ ತಂದೆ ತಾಯಿಗಳು ನಿಮ್ಮ ಆಕರ್ಷಣೆ ಅಲ್ಲ, ನಿಮ್ಮ ಭವಿಷ್ಯವನ್ನು ಯೋಚನೆ ಮಾಡ್ತಿರ್ತಾರೆ, ನಿಮ್ಮ ಜೀವಿತದ ಭವಿಷ್ಯವನ್ನು ಯೋಚನೆ ಮಾಡ್ತಿರ್ತಾರೆ. ನಿಮಗಿಂತ ಹೆಚ್ಚಾಗಿ ನಿಮ್ಮ ತಂದೆ ತಾಯಿಗಳಿಗೆ ಚೆನ್ನಾಗಿ ಗೊತ್ತು ನಿಮಗೆ ಯಾವ ರೀತಿಯಾದಂಥ ಜೀವಿತ ಕೊಡ್ಬೇಕೆಂಬುದಾಗಿ. ನೀವು ಸಣ್ಣ ವಯಸ್ಸಿಂದ, ಹುಟ್ಟಿದ ಮೊದಲನೇ ದಿನದಿಂದ ನೀವು ಆಕರ್ಷಿತರಾಗುವವರೆಗೂ, ಮತ್ತೊಬ್ಬರಿಗೆ ನೀವು ಪ್ರೇಕ್ಷಕರಾಗುವವರೆಗೂ ಅವರು ನಿಮಗೆ ಆ ಪೋಷಕರಾಗಿ ಜೀವಿಸ್ತಾ ಇರ್ತಾರೆ. ಅವರು ಪ್ರೇಕ್ಷಕರಲ್ಲ, ನಿಂತು ನೋಡುವಂತವರಲ್ಲ. ಅಥವಾ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಓಡಾಡುವಾಗ ಅನೇಕ ಪ್ರೇಕ್ಷಕರು ಸಿಕ್ಕಿ ಶಿಳ್ಳೆ ಹೊಡಿಬೋದು, ನಿನ್ನ ಫ್ರೆಂಡ್ಸ್ಗಳು ಶಿಳ್ಳೆ ಹೊಡಿಬೋದು, ಚಪ್ಪಾಳೆ ಹೊಡಿಬೋದು, ರೋಸ್ ಕೊಡ್ಬೋದು. ಬಟ್ ನಿನ್ನ ಪೋಷಕರು ಪ್ರೇಕ್ಷಕರಲ್ಲ, ಅವರು ಪೋಷಕರು.
ನಿನ್ನ ಪೋಷಿಸಿರುವಂಥವರು, ನಿನ್ನ ಜೀವಿತಕ್ಕೆ ಆಧಾರವಾಗಿದ್ದಂಥವರು, ನಿನ್ನ ಭವಿಷ್ಯ ಒಳ್ಳೆ ರೀತಿಯಲ್ಲಿ ನಡಿಬೇಕಂತ ಯೋಚನೆ ಮಾಡುವಂಥವ್ರು. ಹಾಗಾಗಿ ವ್ಯಾಲೆಂಟೈನ್ಸ್ ಡೇ ಅನ್ನೋದು ಒಂದು ಪವಿತ್ರವಾದಂಥ ಸಂಬಂಧದ ಜೀವಿತದಲ್ಲಿ ನಡಿಬೇಕು. ನೀನು ಮದುವೆ ಆದ ಮೇಲೆ ನಿನ್ನ ಗಂಡನೊಟ್ಟಿಗೆ ವ್ಯಾಲೆಂಟೈನ್ಸ್ ಡೇ ಅನ್ನು ಆಚರಿಸ್ಕೊ. ಅದಕ್ಕಿಂತ ಮುಂಚೆ ಪಾರ್ಕ್ಗಳು ಸುತ್ತೋದಾಗ್ಲಿ, ಸಿನಿಮಾ ಹಾಲ್ಗಳಲ್ಲಿ ಕೂತ್ಕೊಳ್ಳೋದಾಗ್ಲಿ, ಮಾತ್ರವಲ್ಲದೆ ರೋಡ್ನಲ್ಲಿ ಕೈ ಹಿಡಿದು ಜನರನ್ನ ಆಕರ್ಷಣೆ ಮಾಡುವಂಥದ್ದಾಗಲಿ, ಪ್ರೇಕ್ಷಕರು ನೋಡುವ ಹಾಗೆ ಎಷ್ಟೊಂದು ಪ್ರೀತಿ ಇದೆ ಎಂಬುದಾಗಿ ಇವು ಹುಚ್ಚುತನವಾಗಿದೆ. ನಿನ್ನ ತಂದೆ ತಾಯಿಗಳನ್ನ ಪ್ರೀತಿಸು. ನಿನ್ನ ತಂದೆ ತಾಯಿಗಳು ಹೆಚ್ಚು ನಿನ್ನನ್ನು ಪ್ರೀತಿಸಿರೋದ್ರಿಂದ ಅವರಿಗೆ ಹೆಚ್ಚಾದ ಪ್ರೀತಿಯನ್ನು ಕೊಡು. ಆದುದರಿಂದ ನಿಮ್ಮಲ್ಲಿ ಯಾರಾದರೂ ಈ ವ್ಯಾಲೆಂಟೈನ್ಸ್ ದಿನಗಳನ್ನ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ರೆ, ಇದರ ಪವಿತ್ರ ಬಂಧವನ್ನ ವೈಲೇಷನ್ ಮಾಡ್ತಾ ಇದ್ರೆ, ಅಥವಾ ಅದಕ್ಕೆ ಅದ್ಮೀರಿ ನಡೀತಾ ಇದ್ರೆ, ಮಿತಿ ಮೀರಿ ನಡೀತಾ ಇದ್ರೆ, ನಿಮಗಿಷ್ಟು ಬಂದ ಹಾಗೆ ಅದನ್ನ ಹಾಳು ಮಾಡ್ತಾ ಇದ್ರೆ, ಇದು ನಿಮಗೊಂದು ಆ, ಸಂದೇಶ. ಕ್ರೈಸ್ತರಾದಂಥ ನೀವುಗಳು ಯಾರೇ ಆಗಿರು, ನೀವು ಯಾವುದೇ ಚರ್ಚ್ಗೆ ಹೋಗು, ನಿನ್ನು ಮದುವೆಗಿಂತ ಮುಂಚೆ ಇನ್ನೊಬ್ಬರ ಕೈ ಹಿಡ್ಕೊಂಡು ನೀನ್ ರೋಡ್ನಲ್ಲಿ ಓಡಾಡ್ತಾ ಇರ್ತೀಯ ಅಂದ್ರೆ, ನಿನ್ ತಂದೆ ತಾಯಿಗಳನ್ನ ಪ್ರೀತಿಸದೆ ಯಾರೋ ಒಬ್ಬ ಹುಡುಗ ಆಕರ್ಷಿತನಾಗಿ ನಿನ್ನ ದೇಹದ ಬಣ್ಣಕ್ಕೆ ಮಾತ್ರವಲ್ಲದೆ ನಿನ್ನ ಆ, ಸೌಂದರ್ಯಕ್ಕೆ ಮರುಕಾಗಿ ಆಕರ್ಷಿತರಾಗಿ ಜೀವಿತ ಮಾಡುವಂಥವ್ರಿಗೆ ನೀನು ಮಾರ್ಕೊಂಡ್ರೆ ಮುಂದೊಂದು ದಿನ ಜೀವಿತದಲ್ಲಿ ಪಶ್ಚಾತ್ತಾಪ ಪಡ್ತೀಯ. ಹೆಚ್ಚು ತಂದೆ ತಾಯಿಗಳನ್ನ ಪ್ರೀತಿ ಮಾಡ್ರಿ. Love your parents. ಅವರನ್ನ ಪ್ರೀತಿ ಮಾಡ್ರಿ. ಅವ್ರಿಗೋಗಿ ಹೇಳ್ರಿ, "Today is the Valentine's Day, we love you ಅಮ್ಮ, we love you ಅಪ್ಪ" ಅಂತ ಹೇಳ್ರಿ. ಮತ್ತೆ ತಂದೆ ತಾಯಿಗಳಾದಂತ ನೀವು ನಿಮ್ಮ ಮಕ್ಕಳಿಗೆ ಹೇಳಿ. ಇಲ್ಲದೆ ಹೋದ್ರೆ ಪ್ರಪಂಚದಲ್ಲಿ ನೀವು ನಿಮ್ಮ ಮಕ್ಕಳಿಗೆ ಹೇಳದೆ ಹೋದ್ರೆ ಲೋಕದಲ್ಲಿರುವಂತ ಸೈತಾನದ ಪ್ರೇರೇಪಿಸಲ್ಪಟ್ಟವನು ನಿಮ್ಮ ಮಕ್ಕಳಿಗೆ ಹೇಳ್ತಾನೆ. ತಂದೆಯಂದ್ರು ನಿಮ್ಮ ಹೆಣ್ಮಕ್ಳಿಗೆ ಹೇಳ್ರಿ, "I love you ಅಮ್ಮ, ನಾನು ನಿನ್ ಬಹಳ ಪ್ರೀತಿ ಮಾಡ್ತೀನಿ" ಅಂತ ಹೇಳಿ ನೀನ್ ಕರ್ಕೊಂಡೋಗಿ ಗಿಫ್ಟ್ ಕೊಡ್ಸು. ಇವತ್ತು ಕೆಲಸ, ಇವತ್ತು ಬ್ಯುಸಿ, ಇವತ್ತು ಎಲ್ಲ ಹೋದೆ, ಇವತ್ತು ಕೆಲಸ ತುಂಬಾ ಇತ್ತು. ನಿನ್ನ ಹೆಣ್ಣು ಮಕ್ಕಳು ಒಂದು ಜವಾಬ್ದಾರಿಕೆ ಸ್ಥಾನಕ್ಕೆ ಬಂದ ಮೇಲೆ ಅಥವಾ ನೀನೊಂದು ಜವಾಬ್ದಾರಿಕೆ ಸ್ಥಾನದಲ್ಲಿ ನಿಂತ್ಕೊಂಡಿರುವಾಗ, ಆ ಮಕ್ಕಳು ಒಂದು ವಯಸ್ಸಿಗೆ ಬಂದಾಗ, ವ್ಯಾಲೆಂಟೈನ್ಸ್ ಡೇ ಡೇ ದಿನ ಅವ್ರು ಹೋಗಿ ತಮ್ಮ ಬಾಯ್ ಫ್ರೆಂಡ್ಗಳ ಜೊತೆ, ಗರ್ಲ್ ಫ್ರೆಂಡ್ ಜೊತೆ ಅವರು ಸುತ್ತಾಡ್ತಾರೆ ಅಂತಂದ್ರೆ, ಮನೆಯಲ್ಲಿರುವಂಥ ತಂದೆ ತಾಯಿಗಳಾದಂಥ ನೀವು ನಿಮ್ಮ ಮಕ್ಕಳನ್ನ ಪ್ರೀತಿಸಿ ಅವ್ರನ್ನ ಕರ್ಕೊಂಡೋಗಿ ಹೊರಗಡೆ ಗಿಫ್ಟ್ಗಳು ನೀವು ಕೊಡಿ. ಅವಾಗ ಸುಸಂದರ್ಭ ಸುಸ ಒಂದು ಸುಂದರವಾದಂಥ ಜೀವನ ಆರಂಭವಾಗುತ್ತೆ. ಆದುದರಿಂದ ಪ್ರಿಯ ದೇವರ ಸೇವಕರೇ, ಪ್ರಿಯ ದೇವರ ಮಕ್ಕಳೇ, ನಿಮ್ಮ ಮಕ್ಕಳಿಗೆ ಇವತ್ತಿಂದ ನೀವು ಜೊತೆಯಲ್ಲಿರ್ರಿ. ನೀವೆಲ್ಲಾದ್ರೂ ಕರ್ಕೊಂಡೋಗಿ, ನೀವು ಅವ್ರಿಗೆಲ್ಲಾದ್ರೂ ಊಟ ಕೊಡಿಸಿ, ನೀವೆಲ್ಲಾದ್ರೂ ಅವ್ರಿಗೆ ಒಂದು ರೋಸ್ ಕೊಡಿ. ನಾವು ನಿಮ್ಮನ್ನು ಪ್ರೀತಿ ಮಾಡ್ತೀವಿ ಮಗಳೇ, ನಾವು ನಿಮ್ಮನ್ನು ಪ್ರೀತಿ ಮಾಡ್ತೀವಿ ಮಗನೇ ಅಂತ ಹೇಳಿ. ಅವಾಗ ಅವ್ರಿಗೆ ಅಡ್ಡದಾರಿ ಹಿಡಿಲಿಕ್ಕೆ ಸಾಧ್ಯ ಆಗಲ್ಲ. ಅದು ಅದು ಮಾತ್ರ ಅಲ್ಲ, ವ್ಯಾಲೆಂಟೈನ್ಸ್ ಡೇಯನ್ನ ಮಿಸ್ಯೂಸ್ ಮಾಡ್ಕೊಳ್ಳುವಂತ ನಿಮಗೆ ನಾನು ಹೇಳೋದೇನಂತಂದ್ರೆ, ಯೇಸುಸ್ವಾಮಿ ರೋಮಿಯರು ಬರೆದ ಪತ್ರಿಕೆ ಮೂವತ್ಮೂರನೇ ಅಧ್ಯಾಯ ಮೂವತ್ತೊಂದನೇ ಅಧ್ಯಾಯ ಮೂರನೇ ವಚನದಲ್ಲಿ ಬರೆದಿದ್ದಾರೆ, ಆತ ನಮ್ಮನ್ನು ಪ್ರೀತಿಸಿರುವುದು ಶಾಶ್ವತವಾದ ಪ್ರೇಮದಿಂದ. ಶಾಶ್ವತವಾದ ಪ್ರೇಮದಿಂದ ಅವರನ್ನ ಪ್ರೀತಿ ಮಾಡಿದ್ದಾರೆ. ಶಾಶ್ವತವಾದ ಪ್ರೇಮ ಅವ್ರದ್ದು, ಅತಿಶಯವಾದ ಪ್ರೇಮ ಅವರದು, ಅದ್ಭುತವಾದ ಪ್ರೇಮ ಅವರದು. ಅವ್ರ ಪ್ರೀತಿ ಮೇಲೆ ಗಮನ ಹರಿಸಿ ಅವ್ರನ್ನ ಪ್ರೀತಿ ಮಾಡಿ. ಅವರಿಗಿಂತ ಆ, ಹೆಚ್ಚಾಗಿ ಪ್ರೀತಿ ಮಾಡೋರು ಲೋಕದಲ್ಲಿ ಎಲ್ಲೂ ಇಲ್ಲ. ಆದುದರಿಂದ ಎಲ್ಲರೂ ಸೇರಿ ದೇವರನ್ನ ಪ್ರೀತಿ ಮಾಡೋಣ. ಮಾತ್ರವಲ್ಲದೆ ಫ್ಯಾಮಿಲಿಗಳು ಬಹಳ ಪ್ರಾಮುಖ್ಯ. ತಂದೆ ತಾಯಿಗಳಾದಂಥ ನೀವು ಈ ವ್ಯಾಲೆಂಟೈನ್ಸ್ ಡೇ ದಿನ ನಿಮ್ಮ ಮಕ್ಕಳು ಬಾಯ್ ಫ್ರೆಂಡ್ ಕೈ ಇಟ್ಕೊಂಡು ಹೋಗೋದಕ್ಕಿಂತ, ಗರ್ಲ್ ಫ್ರೆಂಡ್ ಕೈ ಇಟ್ಕೊಂಡು ಹೋಗೋದಕ್ಕಿಂತ ಮುಂಚೆ ನೀವು ನಿಮ್ಮ ಮಕ್ಕಳ ಕೈ ಹಿಡಿದು ಬೀದಿನಲ್ಲಿ ನಡ್ಕೊಂಡು ಹೋಗಿ. ನೀವು ನಿಮ್ಮ ಮಗ ಮಗಳನ್ನ ಮಗನನ್ನ ಕೈ ಹಿಡ್ಕೊಂಡು ಬೀದಿನಲ್ಲಿ ಕರ್ಕೊಂಡು ಹೋಗಿ. ಅವರು ಚಿಕ್ಕ ವಯಸ್ಸಲ್ಲಿ ಕರ್ಕೊಂಡು ಹೋಗಿರ್ತೀವಿ ನೋಡಿ, ಚಿಕ್ಕ ವಯಸ್ಸಿನಲ್ಲಿ ನಾವು ಅವ್ರನ್ನ ಪ್ರೀತಿ ಮಾಡಿರ್ತೀವಿ, ಚಿಕ್ಕ ವಯಸ್ಸಿನಲ್ಲಿ ಅವ್ರನ್ನ ಕೈ ಹಿಡ್ಕೊಂಡು ಹೋಗಿರ್ತೀವಿ. ಅವ್ರು ಬೆಳೆದಂತೆಲ್ಲ ನಮಗೂ ಯಾಕೋ ಸ್ವಲ್ಪ ಬ್ಯುಸಿ ಆಗ್ಬಿಡ್ತೀವಿ, ಬಿಟ್ಬಿಡ್ತೀವಿ. ಅವಾಗ ಅವ್ರು ಏನ್ ಮಾಡ್ತಾರೆ, ಇನ್ನೊಬ್ರು ಕೈ ಹಿಡಿತಾರೆ. ಅದೇ ನಾವು ಎಷ್ಟೇ ಬ್ಯುಸಿ ಆದ್ರೂ ಇಂಥ ದಿನಗಳಲ್ಲಿ ಮಾತ್ರ ಅಲ್ಲ, ಈ ಸ್ಪೆಷಲ್ ಡೇ ದಿನ ಮಾತ್ರ ಅಲ್ಲ, ಪ್ರತಿ ದಿನ ಅಥವಾ ಆಗಿಂದ ಆಗಾಗೆ ನಿನ್ನ ತಂದೆಯಾದಂಥ ನೀನು, ತಾಯಿಯಾದಂಥ ನೀನು, ನಿನ್ನ ಮಗಳ ಕೈ ಹಿಡಿದು ಬೀದಿಯಲ್ಲಿ ನಡ್ಕೊಂಡು ಹೋಗು, ಪಾರ್ಕ್ಗಳಲ್ಲಿ ನಡ್ಕೊಂಡು ಹೋಗು. ಅವಾಗ ಅವ್ರು ಬೇರೆ ಕೈ ಹಿಡಿಯುವಂತ ಆಸರೆ ಅವ್ರಿಗೆ ಸಿಗೋದಿಲ್ಲ, ಆಶೆ ಬರೋದಿಲ್ಲ. ಮಾತ್ರವಲ್ಲದೆ ನೀವು ನಿಮ್ಮ ಮಗಳಿಗೆ ರೋಸ್ ಕೊಡಿ, ನಿನ್ನ ಮಗಳು ಅವಳು, ಅವಳಿಗೆ ರೋಸ್ ಕೊಡು, we love you ಅಮ್ಮ ಅಂತ ಹೇಳಿ, ತಾಯಿಯಾದವಳು ನೀನು ಹೇಳು, ರೋಸ್ ಕೊಡು, ಗಿಫ್ಟ್ ಕೊಡು ನೀನು ನಿನ್ನ ಮಗಳಿಗೆ, ನಿನ್ನ ಮಗನಿಗೆ ಗಿಫ್ಟ್ ಕೊಡು. ನೀನ್ ನಿನ್ನ ಮಕ್ಕಳನ್ನ ಕರ್ಕೊಂಡೋಗಿ ಊಟ ಕೊಡಿಸು, ಅವ್ರನ್ನ ಕರ್ಕೊಂಡೋಗಿ ಆ, ಸುತ್ತಾಡಿಸ್ಕೊಂಡ್ ಬಾ, ಎಲ್ಲಾದ್ರೂ ಕರ್ಕೊಂಡೋಗಿ ಓಡಾಡಿಸ್ಕೊಂಡ್ ಬಾ. ಆಗ ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಅವಾಗ ಕುಟುಂಬಗಳು ಚೆನ್ನಾಗಿ ನಡೆಯುತ್ತೆ. ಹೆಣ್ಮಕ್ಳು ಕೂಡ ಹದ್ಬಸ್ನಲ್ಲಿ ಇರ್ತಾರೆ, ಗಂಡ್ಮಕ್ಳು ಕೂಡ ಹದ್ಬಸ್ನಲ್ಲಿ ಇರ್ತಾರೆ. ಈ ಒಂದು ಸಲಹೆಯನ್ನು ತೆಗೆದುಕೊಳ್ಳಿ. ಈ ಸಲಹೆಯನ್ನು ತೆಗೆದುಕೊಂಡು ಜೀವನ ಮಾಡಿ. ಖಂಡಿತವಾಗ್ಲೂ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. God bless you.